SSAHE ವಿಶ್ವವಿದ್ಯಾಲಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಶ್ರೀ Siddhartha Medical College, Shri Siddhartha Dental College ಹಾಗೂ Shri Siddhartha Institute of Science and Research Centre ವತಿಯಿಂದ ಆಯೋಜಿಸಲಾಗಿದ್ದ White coat ಧಾರಣೆ ಮತ್ತು ಪ್ರಮಾಣವಚನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಗೆಳತಿ ಶೋಭಾ ಅಭಿಲಾಷ್.
ನಮ್ಮ ಅಪ್ಪ ಅಮ್ಮನ ಆಸೆ ಡಾಕ್ಟರ್ ಆಗುವಂತ. ನಮ್ಮ ಬ್ಲಡ್ ಲೈನಲ್ಲಿ ಫಸ್ಟ್ ಡಾಕ್ಟರ್ ಆಗ್ತಿದ್ದೀನಿ.
ಫುಲ್ ತುಂಬ ಖುಷಿ ಆಗ್ತಾ ಇದೆ, because ನಾನು ಫಸ್ಟ್ ಡಾಕ್ಟರ್ ಆಗ್ತಾ ಇದ್ದೀನಿ ನನ್ನ ಫ್ಯಾಮಿಲಿಯಿಂದ.
ಒಂದು ಇದು White coat CEREMONY ತುಂಬ ದೊಡ್ಡ ಇವೆಂಟ್ ನಮಗೆ, ತುಂಬ ಖುಷಿ ಆಗ್ತಿದೆ ನಮಗೆ.
ವೈದ್ಯೋ ನಾರಾಯಣ ಹರಿ ಎಂಬ ಆಶಯದೊಂದಿಗೆ ಹತ್ತಾರು ಕನಸುಗಳನ್ನು ಹೊತ್ತು ಪ್ರಥಮ ವರ್ಷದ ಎಂಬಿಬಿಎಸ್ಗೆ ಪ್ರವೇಶ ಪಡೆದ ದೇಶದ ನಾನಾ ಭಾಗಗಳಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ಶ್ರೀ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನಲ್ಲಿ White coat ಧಾರಣೆ ಹಾಗೂ ಚರಕ ಪ್ರಮಾಣ ವಚನವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ನಗರದ ಹೊರವಲಯದ ಡಾಕ್ಟರ್ ಎಚ್ ಎಂ ಗಂಗಾಧರಯ್ಯರವರ ಮೆಮೋರಿಯಲ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ Siddhartha Medical College ಮತ್ತು ಆಸ್ಪತ್ರೆ, ಡೆಂಟಲ್ ಕಾಲೇಜ್ ಹಾಗೂ ನೆಲಮಂಗಲದ Shri Siddhartha Institute of Medical Research ಸೆಂಟರ್ನ ವಿದ್ಯಾರ್ಥಿಗಳು.